Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ನಾವು ದೋಸೆ ಇಡ್ಲಿ ಎಲ್ಲ ಮಾಡಿ ಆದ ನಂತರ ಪಾತ್ರೆಗೆ ತಾಗಿರೋದು ಹಾಗೆ ನಾವು ವಾಶ್ ಮಾಡೋಕೆ ಹಾಕ್ತೀವಿ, ಅದನ್ನು ಗಿಡಗಳಿಗೆ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳಿಸ್ತೀನಿ. ಹಿಟ್ಟು ಹಿಟ್ಟನ್ನು ನಾವು ಹೇಗೆ ಯೂಸ್ ಮಾಡ್ಬೋದು ಪಾತ್ರೆಗೆ ತಾಗಿರೋದು ಅಂತ. ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ತುಂಬ ಒಳ್ಳೆ ಗೊಬ್ಬರ ಗಿಡಗಳಿಗೆ, ಏನಕ್ಕಂದರೆ ಅದು ಆಲ್ರೆಡಿ ಫರ್ಮೆಂಟ್ ಆಗಿರುತ್ತೆ. ಸೊ ಇವಾಗ ಇಲ್ಲಿ ಇದು ನನ್ನ ದೋಸೆ ಹಿಟ್ಟು ಮಾಡಿರುವಂಥ ಪಾತ್ರೆ. ಇವಾಗ ಇದು ಗಟ್ಟಿಯಾಗಿದೆ ಸೈಡೆಲ್ಲ, ಏನಕ್ಕಂದರೆ ಹಿಟ್ಟು ತಾಗಿದೆ. ಇದನ್ನ ಹಾಗೆ ವಾಶ್ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ನಾವು ಇದನ್ನ ಗಿಡಕ್ಕೆ ಹೇಗೆ ಹಾಕ್ಬೋದು ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. ಇವಾಗ ಇದರಲ್ಲಿ ನಾನು ಫುಲ್ ನೀರು ತುಂಬಿಡ್ತೀನಿ, ಏನಕ್ಕಂದರೆ ಅದು ಗಟ್ಟಿಯಾಗಿರೋದೆಲ್ಲ ಸ್ಮೂತ್ ಆಗಬೇಕು, ಹಾಗೆಲ್ಲ ನೀರಲ್ಲಿ ಮಿಕ್ಸ್ ಆಗಬೇಕು ಅನ್ನೋದಕ್ಕೋಸ್ಕರ ನೀರು ತುಂಬಿಡ್ತೀನಿ. ಒಂದು ಅರ್ಧ ಗಂಟೆ ನೋಡಿ ಇಲ್ಲಿ ನೀರು ತುಂಬಿಟ್ಟಿದ್ದು ಎಲ್ಲ ಇವಾಗ ಬಿಟ್ಕೊಂಡಿದೆ ಸೈಡೆಲ್ಲ. ಸೊ ಈ ನೀರಿಗೆ ನಾನು ಮತ್ತೇನೂ ಎಕ್ಸ್ಟ್ರಾ ನೀರು ನೀರು ಆ್ಯಡ್ ಮಾಡಲ್ಲ, ಫುಲ್ ಇಷ್ಟೇ. ಏನಕ್ಕಂದರೆ ತುಂಬ ತೆಳ್ಳಗಾಗಿಬಿಟ್ರೆ ಅದರಲ್ಲಿರೋ ಒಳ್ಳೆ ಅಂಶಗಳೆಲ್ಲ ಹೋಗ್ಬಿಡುತ್ತೆ. ಆದ್ದರಿಂದ ಅದು ಮೆತ್ತಗಾಗಕ್ಕೆ ಎಷ್ಟು ಬೇಕೋ ಅಷ್ಟು ನೀರು. ತುಂಬ ಗಟ್ಟಿನೂ ಆಗಿರಬಾರ್ದು, ಅಂದರೆ ದಪ್ಪನೂ ಇರಬಾರ್ದು, ಏನಕ್ಕಂದರೆ ಗಿಡಗಳ ಮಣ್ಣಿನ ಮೇಲೆ ಒಂದು ಲೇಯರ್ ಥರ ನಿಂತ್ಕೊಂಡ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಅರಿಶಿನ ಒಂದು ಚಮಚ ಅರಿಶಿನ ಆ್ಯಡ್ ಮಾಡ್ತಿದ್ದೀನಿ. ಏನಕ್ಕಂದರೆ ಈ ಹಿಟ್ಟಿನ ಸ್ವೀಟ್ನೆಸ್ಸಿಗೆ ಇರುವೆ ಅಥವಾ ಬೇರೆ ಏನಾದರೂ ಹುಳುಗಳು ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅರಿಶಿನ ಕೀಟನಾಶಕ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ತೆಳ್ಳಗೆ ಇದೆ, ತುಂಬ ದಪ್ಪ ಇರಬಾರ್ದು. ಲಾಸ್ಟಿಗಿರೋ ಹಿಟ್ಟಿರುತ್ತಲ್ಲ ಅದಕ್ಕೆ ನೀರು ಮಿಕ್ಸ್ ಮಾಡಬೇಕು. ಇವಾಗ ಇದನ್ನ ಗಿಡಕ್ಕೆ ಹೇಗೆ ಹಾಕೋದು ಅನ್ನೋದನ್ನ ತೋರಿಸ್ತೀನಿ. ಯಾವುದೇ ಹೂವಿನ ಗಿಡ, ಹಣ್ಣಿನ ಗಿಡಕ್ಕೆ ಹಾಕ್ಬೋದು, ಇಂಡೋರ್ ಪ್ಲ್ಯಾಂಟ್ಸ್ಗೆ ಯಾವುದಕ್ಕೂ ಹಾಕೋಕ್ಕೆ ಹೋಗಬೇಡಿ. ನೋಡಿ ಇವಾಗ ಒಂದೊಂದು ಲೋಟನ ಎಲ್ಲ ಗಿಡಗಳಿಗೂ ಹಾಕ್ತಾ ಹೋಗ್ತೀನಿ. ಬೆಳಗಿನ ಟೈಮಿಗೆ ಹಾಕಿ, ಏನಕ್ಕಂದರೆ ನೀರು ಹಾಕೋ ಬದಲಿಗೆ ಇದನ್ನು ನೀವು ಡೈರೆಕ್ಟಾಗಿ ಹಾಕ್ಬೋದು. ಗೊಬ್ಬರನೂ ಸಿಕ್ಕಿದಾಗ ಆಗುತ್ತೆ, ನೀರು ಸಿಕ್ಕಿದಾಗ ಆಗುತ್ತೆ ಗಿಡಕ್ಕೆ. ನೋಡಿ ರೋಸ್ಗಾಗಲಿ, ದಾಸವಾಳಕ್ಕೆ, ಮಲ್ಲಿಗೆಗೆ ಯಾವುದಕ್ಕೂ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ದೋಸೆ ಇಡ್ಲಿ ಮಾಡಿದಾಗ ನೀವು ಈ ಮೆಥಡನ್ನ ಟ್ರೈ ಮಾಡಿ ನೋಡಿ, ಗಿಡಗಳಿಗೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೆಲ್ಪ್ ಆಗುವಂಥ ಒಂದು ಟಿಪ್ಸ್ನ ಕೊಟ್ಟಿದ್ದೀನಿ, ಇದನ್ನ ನೀವು ಯೂಸ್ ಮಾಡಿ ನೋಡಿ, ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. Thank you.